ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಸುಲ್ಗ. ಲಾಸ್ಟ್ ವಿಡಿಯೋದಲ್ಲಿ ಯಾವ ತರ tenses ಇದೆ, ಅದರ ಬೇಸಿಕ್ ಫೌಂಡೇಶನ್ ಯಾವ ತರ ಅಂತ ನೋಡಿರ್ತೀವಿ. ಅದೇ ರೀತಿಯಾಗಿ ಈ ವಿಡಿಯೋದಾಗ ಏನ್ ನೋಡೋಣ ಅಂದ್ರ, ಫಸ್ಟ್ ಬರ್ತಕ್ಕಂಥದ್ದು ಯಾವ ಟೆನ್ಸು? present tense ಅನ್ನ ನಾವು ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ನೋಡೋಣ. ಓಕೆ, present tense ಇದು ಫಸ್ಟ್ ಟೆನ್ಸ್ ಆಗಿರ್ತದೆ. ಇಲ್ಲಿ ಇದ್ರದ್ದು ನಾಲ್ಕು ಫಾರ್ಮ್ಸ್ಗಳು ಬರ್ತಾವ. ಓಕೆ, ಲಾಸ್ಟ್ ಕ್ಲಾಸ್ನಲ್ಲಿ ಹೇಳಿನಿ, ಆದ್ರೂ ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ ನೋಡ್ರಿ. Simple present tense, ಆಮೇಲೆ ಕಂಟಿನ್ಯೂಯಸ್ present continuous tense, ಆಮೇಲೆ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸು, ಅದೇ ರೀತಿಯಾಗಿ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಯಸ್ ಟೆನ್ಸ್ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತೀವಿ. ಎಸ್, ನಾಲ್ಕು ಫಾರ್ಮ್ಸ್ಗಳು ಪರ್ಟಿಕ್ಯುಲರ್ ಆಗಿ ನಾವು ಯಾವ್ಯಾವ ತರನ ಸ್ಟಡಿ ಮಾಡ್ಬೇಕಂತಕ್ಕಂಥದ್ದನ್ನ ಇದೊಂದು ವಿಡಿಯೋದಲ್ಲಿ ಏನ್ ಮಾಡೋಣ ನೋಡೋಣ. ಓಕೆ, ಯಾವ ತರ ನಾವು ಇದನ್ನ ಕರೆಕ್ಟ್ ಆಗಿ ಸ್ಟಡಿ ಮಾಡಬೇಕು ಅಂತಕ್ಕಂಥದ್ದು. ಓಕೆ, ನೋಡ್ರಿ, present tense ಅಂದ್ರೆ ಏನಂದ್ರೆ, ಪರ್ಟಿಕ್ಯುಲರ್ ಆಗಿ ಈ ಸದ್ಯ ನಡೀತಕ್ಕಂಥ ಕ್ರಿಯೆಗೆ ನಾವೇನಂತ ಕರಿತೀವಿ? present tense ಅಂತ ಕರಿತೀವಿ. present tense ಅಂದ್ರೆ ಏನು? ಕರೆಂಟ್ ಸಿಚುವೇಶನ್, ವರ್ತಮಾನ, ಸದ್ಯ, ಈಗ, ಸದ್ಯ, ಈಗ, ಪ್ರೆಸೆಂಟ್ ಆಗಿ ಜಸ್ಟ್ ಏನ್ ನಡೀತದಲ್ಲ, ಆ ನಡೆಯುವಂತ ಕ್ರಿಯೆಗಳಿಗೆ ನಾವೇನಂತ ಕರಿತೀವಿ? present tense ಅಂತ ಕರಿತೀವಿ. ಓಕೆ, ಹೌದಾ? ನೋಡಿ, ಇದಂತರ ಯಾವ ತರ ಇದನ್ನ ಸ್ಟಡಿ ಮಾಡ್ಬೇಕಂದ್ರೆ, present tense ಅಂತಕ್ಕಂಥದ್ದು ಸೆಂಟೆನ್ಸ್ಗಳು ಯಾವ ತರ ಇರ್ತಾವ? ಓಕೆ, ಒಂದನೇದ ಇದ್ರೊಳಗೆ ಯಾವ್ದು ಬರೋದು forms? Simple present tense. Simple present tense ಅಂತಕ್ಕಂಥದನ್ನ ನೀವು ಸ್ಟಡಿ ಮಾಡ್ಬೇಕಂದ್ರೆ ನಾನು ನಿಮ್ಗೊಂದು ಈಸಿಯಾಗಿ ಒಂದ್ ಏನ್ ಮಾಡ್ತೀನಿ ರೀ, ಒಂದು ಫಾರ್ಮುಲಾವನ್ನ ಕೊಡ್ತೀನಿ. ಒಂದು ಫಾರ್ಮುಲಾ ಇದೆ. ಯಾವ ತರ ಫಾರ್ಮುಲಾ? ಈ ಸೆಂಟೆನ್ಸ್ ಯಾವಾಗಿರ್ಲಿ ಯಾವ ತರ ಇರ್ತದೆ ಅಂದ್ರ, subject plus verb plus object ಅಂತಕ್ಕಂಥ ಈ ಒಂದು ಫಾರ್ಮೇಟ್ ಒಳಗ ಇವು ಸೆಂಟೆನ್ಸ್ಗಳು ಇರ್ತಾವ. ಓಕೆ, ನೋಡ್ರಿ, ಇಲ್ಲಿ ಯಾವಾಗಿರ್ಲಿ ವರ್ಬ್ ಯಾವ್ದು ಇರ್ತದ ಅಂದ್ರ V1 ಇರ್ತೈತಿ. ಬೇಸ್ ವರ್ಬ್ ಯಾವ್ದು ಇರ್ತೈತಲ್ಲ, ಈಗ ರನ್, ರ್ಯಾನ್, ರನ್ ಅಂತ ಹೇಳ್ತೇವೆ. ಅಂದ್ರೆ ರನ್ ಅಂತಕ್ಕಂಥ ಒಂದೇದ್ ಏನ್ ಬೇಸ್ ವರ್ಡ್ ಐತ್ಲ, ಆ ಬೇಸ್ ವರ್ಡ್ ಯಾವಾಗಿರ್ಲು present tense ಒಳಗ ಇರ್ತದ. ಎಸ್, ಇದೇ ರೀತಿಯಾಗಿ ನೋಡೋಣ. ಸಬ್ಜೆಕ್ಟ್ ನನ್ನ ಹೆಸರು ತಗೊಂಡು, ನನ್ನ ಹೆಸರು ತಗೊಂಡ್ರಿ Nagaraj. Nagaraj go to school. Nagaraj go to school. ಇದು ಕರೆಕ್ಟ್ ಐತೋ ತಪ್ಪೈತೋ ಸೆಂಟೆನ್ಸ್? ನೋಡ್ರಿ, ಇದನ್ನ ಬಹಳ ಲಕ್ಷ ಕೊಟ್ಟು ನೋಡ್ಬೇಕು ನೀವು. ಇದ ಸೆಂಟೆನ್ಸ್ ತಪ್ಪೈತಿ. ಇದನ್ನ ಕರೆಕ್ಟ್ ಯಾವ ತರ ಮಾಡ್ಬೇಕಂದ್ರ ನಾಗರಾಜ್ ಗೋಸ್ ಟು ಸ್ಕೂಲ್ ಅಂತಕ್ಕಂಥದ್ದು ಬರ್ಬೇಕು. ಅಲ್ಲಿ ಯಾಕೆ ಗೋಸ್ ಬರ್ತದ, ಎಸ್ ಯಾಕೆ ಬರ್ತದ ಅನ್ನೋದನ್ನ ನಾನು ನಿಮಗ ಪರ್ಟಿಕ್ಯುಲರ್ ಆಗಿ ಒಂದು ಚಾರ್ಟ್ ಅನ್ನ ಹಾಕಿ ಏನ್ ಮಾಡ್ತೇನೋ ಕರೆಕ್ಟ್ ಆಗಿ ತಿಳಿಸ್ಕೊಡ್ತೇನೆ ನೋಡ್ರಿ. ಇದು ಫಾರ್ಮುಲಾ ಯಾರ್ಯಾರು ಬರ್ಕೊಳ್ತಿರಲ್ಲ ಬರ್ಕೊಡ್ರಿ, ಇಲ್ಲ ಸ್ಕ್ರೀನ್ ಶಾಟ್ ತಗೊಳ್ಳೋದಿದ್ರೆ ತಗೊಂಡ್ಬಿಡ್ರಿ. ಓಕೆ, ನೋಡ್ರಿ, ಯಾವಾಗಿರ್ಲು ಈ ಫಾರ್ಮೆಟ್ ಒಳಗೆ ನಾನು ನಿಮ್ಗೆ ಬಿಡಿಸ್ಕೊಂತ ಹೋಗ್ತಿರ್ತೀನಿ. We, he, she, it, they ಅಂತಕ್ಕಂಥದ್ದು. ಇವೇನ್ರಿ ನಾವು ಪ್ರೊನೌನ್ಸ್ಗಳು. ಈ ಪ್ರೊನೌನ್ಸ್ಗಳು ಬಂದ್ರೆ ನಿಮಗೆ ಎಲ್ಲಾ ಬಂದಂಗ ಇದ್ರಾಗ tenses ಒಳಗೆ ಪ್ರತಿಯೊಂದು ಬರ್ತಾವ ನಿಮಗೆ ಈಸಿಯಾಗಿ. ಹೆಂಗ ನೋಡ್ರಿ, ಯಾವಾಗಿರ್ಲು I eat, I eat ಅಂತಕ್ಕಂಥದನ್ನ ಬಳಸ್ತೀವಿ. ಬೇರೆ ಯಾವ ಸೆಂಟೆನ್ಸ್ ಬಳಸಂಗಿಲ್ಲ. We eat, you eat. Okay, but he, she, it ಬಂದಾಗ ಯಾವಾಗಿರ್ಲು ಯಾವ್ದನ್ನ ಬಳಸ್ತೀರಿ ನೀವು? ವಿ ಫೈ ಅನ್ನ ಬಳಸ್ಬೇಕು. ವಿ ಫೈ ಅಂತಕ್ಕಂಥದ್ದು ಯಾವ್ದಂದ್ರ ಈ ವರ್ಬ್ಗಳಿಗೆ ಎಸ್ ಮತ್ತು ಇ ಎಸ್ ಪ್ರತ್ಯಯಗಳು ಬರ್ತಾವ. ಈಗ ಗೋ ಇತ್ತಂದ್ರ ನೋಡ್ರಿ, ಇಲ್ಲಿ ಗೋ ಇತ್ತಂದ್ರ ಗೋಸ್ ಅಂತಕ್ಕಂಥದ್ದು ಆಗ್ತದೆ. ಓಕೆ, ಇಲ್ಲಿ she eats, it eats, they eat ಅಂತಕ್ಕಂಥದ್ದು. ನೋಡ್ರಿ, ಯಾವಾಗಲೂ ಈ ಸೆಂಟೆನ್ಸ್ ಗಳನ್ನು ನೀವು ಕ್ರಿಯೇಟ್ ಮಾಡ್ಬೇಕಂದ್ರ ಸಬ್ಜೆಕ್ಟ್ ಐತಿ, ವರ್ಬ್ ಐತಿ. I eat an apple, we eat an apple, he eat a banana, sorry, you eat a banana. ನೋಡ್ರಿ, ಇಲ್ಲಿ ಯಾವ ತರ ಬರ್ತದೆ? He eats an apple, eats, she eats an orange. Okay, it eats a pineapple, they eat a mango. ನೋಡ್ರಿ, ಯಾವಾಗ್ಲೂ ಈ ಸೆಂಟೆನ್ಸ್ ಗಳನ್ನ ಯಾವ ತರ ಫೈಂಡ್ ಮಾಡ್ಬೇಕಂದ್ರ ನೀವು ಇಲ್ಲಿ ಯಾವುದೇ ತರನಾಗಿರ್ತಕ್ಕಂಥ ಹೆಲ್ಪಿಂಗ್ ವರ್ಬ್ಸ್ ಇರಂಗಿಲ್ಲ, ಯಾವುದೇ ತರನಾಗಿರ್ತಕ್ಕಂಥ ING ಪ್ರತ್ಯಯ ಹಚ್ಚಿರ್ಲಿ, ಗೋಯಿಂಗ, ಈಟಿಂಗ, ರನ್ನಿಂಗ, ಜಂಪಿಂಗ್ ಏನು ಬರಂಗಿಲ್ಲ. ಇದು ಯಾವ್ದಂದ್ರ simple present tense. Simple ಅಂದ್ರೆ ಏನ್ರಿ? ಸಾಮಾನ್ಯವಾಗಿರ್ತಕ್ಕಂಥ present tense ಗಳು. ಎಸ್, ಸಾಮಾನ್ಯವಾಗಿರ್ತಕ್ಕಂಥ ಅಂದ್ರೆ I eat an apple, ಸಾಮಾನ್ಯ sentence. But he, she, it ಅಂತ ಬಂದಾಗ ಎಸ್ ಮತ್ತು ಇ ಎಸ್ ಪ್ರತ್ಯಯಗಳ ಮೇಲೆ ನೀವು ಇದು present tense, ಇದು ಪಾಸ್ಟ್ ಟೆನ್ಸ್ ಅಂತಕ್ಕಂಥದ್ದನ್ನ ಈಸಿಯಾಗಿ ಫೈಂಡ್ ಮಾಡಕ್ ಬರ್ತದೆ. ಹೌದಾ? ಯಾವಾಗಿರ್ಲು ಇವು ನಿಮಗೆ ಗೊತ್ತಿರ್ಬೇಕು. He, she, it ಬಂದಾಗ simple present tense ಒಳಗ ಎಸ್ ಮತ್ತು ಇ ಎಸ್ ಪ್ರತ್ಯಯಗಳನ್ನ ನಾವೇನ್ ಮಾಡ್ತೀವಿ, ಬಳಸ್ತೀವಿ ಅಂತಕ್ಕಂಥದ್ದು ನಿಮ್ಗ ಪರ್ಟಿಕ್ಯುಲರ್ ಆಗಿ ಗೊತ್ತಿರ್ಬೇಕು. ಓಕೆ, ಎಸ್, ಮತ್ತೆ ಎಕ್ಸಾಂಪಲ್ ನೋಡ್ರಿ. ನೀವು ಯಾರು ಬರ್ಕೊಂಡಿರಿ ಬರ್ಕೋರಿ, ಅಲ್ಲೇ ಸ್ವಲ್ಪ ಪಾಸ್ ಮಾಡಿಕ ಎಕ್ಸಾಂಪಲ್ಸ್ ಬರ್ಕೊಳ್ಳೋದ್ರ ಬರ್ಕೊಳ್ರಿ. ಓಕೆ, ಈಗ ಸರ್ ಇದು ಎಕ್ಸಾಮ್ಗೆ ಯಾವ ತರ ರಿಲೇಟ್ ಆಗ್ತೈತಿ ಅಂತಕ್ಕಂಥದ್ದು ನೋಡ್ರಿ, ನಾ ಹೇಳ್ತೇನೆ ನಿಮ್ಗ. ರಾಧಾ ಲೈಕ್ ಅಡ್ರೆಸ್ ಹಿಂಗ್ ಮಾಡಿ.
ಒಂದು, ಎರಡು, ಮೂರು, ನಾಲ್ಕು. ಇದ್ರಾಗ ಏನ್ ಕೊಡ್ತಾನ? ಸ್ಪಾಟ್ the error ಅಂತಕ್ಕಂಥದನ್ನ ಕೇಳ್ತಾನ. ಸ್ಪಾಟ್ the error ಯಾವ್ದಾಗ್ತದ ನೋಡ್ರಿ ಇಲ್ಲಿ ಆಪ್ಷನ್ ಎ, ಬಿ, ಸಿ, ಡಿ ಇರ್ತದ. ಒಂದು, ಎರಡು, ಮೂರು, ನಾಲ್ಕು. ಕೊಟ್ಟಿರ್ತಕ್ಕಂತ ಸಂಖ್ಯೆಯಲ್ಲಿ, ಸಾರಿ, ಕೊಟ್ಟಿರ್ತಕ್ಕಂತ ಈ ಒಂದು ಸೆಂಟೆನ್ಸ್ ನಲ್ಲಿ ಯಾವ ತರ ನೀವು ತಪ್ಪನ್ನ ಕಂಡುಹಿಡ್ತೀರಿ, ಸ್ಪಾಟ್ the error ಮಾಡ್ತೀರ ಅಂದ್ರ ಆಪ್ಷನ್ ಯಾವಾಗಿರ್ಲು ಬಿ ಆಗ್ತದ. ಯಾಕಂದ್ರೆ ಇಲ್ಲಿ ಲೈಕ್ ಅಂತ ಬರಂಗಿಲ್ಲ. ರಾಧಾ ಹಿ she, she ಅಂತಕ್ಕಂಥದ್ದು ಬಂದಾಗ simple present tense ಒಳಗೆ ಸೆಂಟೆನ್ಸ್ ಐತಂದಾಗ ನಾವೇನ್ ಬಳಸ್ತೀವ್ರಿ? ಲೈಕ್ಸ್ ಅಂತಕ್ಕಂಥದನ್ನ ಬಳಸಿದ್ರ ರೈಟ್ ಆಕೈತಿ. ಈ ತರ ಸ್ಪಾಟ್ the error questions ಗಳನ್ನ ನಿಮ್ಗೆ ಏನ್ ಮಾಡ್ತಾನ, ಎಕ್ಸಾಮ್ಸ್ ಒಳಗ್ ಕೇಳ್ತಿರ್ತಾನ. ಅದಕ್ಕೋಸ್ಕರ ಪ್ರತಿಯೊಂದು ಟೆನ್ಸ್ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಟಾಪಿಕ್ ಹಾಕದ. ಅದ್ರ ಸಂಬಂಧ ಏನ ಫುಲ್ ಡಿಟೇಲ್ ಆಗಿ ಥರೋಟಿಕಲ್ ಆಗಿ ಕಲ್ತ್ ಬಿಡ್ರಿ. Okay, yes, this is simple present tense. Simple present tense ಹೆಂಗಿರ್ತದ ಗೊತ್ತಾತಿಲ್ಲ ನಿಮ್ಗೆ? ಓಕೆ, ನೋಡ್ರಿ ಮತ್ತೊಂದು ನೋಡೋಣ. ಈಗ ನಿಮ್ಗೆ ಇನ್ನೊಂದು ಸೆಂಟೆನ್ಸ್ ಯಾವ ತರ ಸೆಂಟೆನ್ಸ್ ಮಾಡಕ್ ಬರ್ಬೇಕಂದ್ರ, ಈಗ ಒಂದ್ ಸೆಂಟೆನ್ಸ್ ಕೊಡ್ತೇನೆ. I am going to temple. ಈ ಸೆಂಟೆನ್ಸ್ ಅನ್ನ ಏನ್ ಮಾಡ್ರಿ, convert into simple present tense ಅಂತ ನಾನು ನಿಮಗೆ ಕೊಡ್ತೇನೆ. ಕಾಮನ್ ಸೆಂಟೆನ್ಸ್ ಇದು, ಹೌದಿಲ್ಲ? I am going to market ಇದ್ದಾಗ ಐ ಅಂತಕ್ಕಂಥ ಸಬ್ಜೆಕ್ಟ್ ಇದಕ್ಕಿದ್ದಂಗೆ ಬರ್ಕೊಡ್ರಿ. ನಮ್ ಫಾರ್ಮುಲಾ ಏನೈತಿ? Subject plus verb V1 plus object ಐತಿ. ಸಬ್ಜೆಕ್ಟ್ I ಅಂತ ಬರ್ಕೋರಿ. ವರ್ಬ್ ಏನೈತ್ರಿ? ಗೋ ಐತಿ. ಆಬ್ಜೆಕ್ಟ್ ಏನೈತಿ? ಟು ಟೆಂಪಲ್ ಅಂತ. I go to temple. ಈ ತರನಾಗಿರ್ತಕ್ಕಂತಹ ಕನ್ವರ್ಟ್ ಮಾಡಕ್ ನಿಮಗೆ ಬರ್ಬೇಕು. ಇದನ್ನ ನೀವು ಯಾವಾಗ ಮಾಡ್ತಾರಂದ್ರ, ನೀವು ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಕರೆಕ್ಟ್ ಆಗಿ ಇದು ಯಾವ ಟೆನ್ಸ್, ಇದು ಏನ್ ಅಂತಕ್ಕಂಥದ್ದು ಗೊತ್ತಾದ್ರ ಮಾತ್ರ ಇದು ನಿಮ್ಗೆ ಏನಾಕೈತಿ, ಬಹಳ ಈಸಿಯಾಗಿ ನೀವು ಫೈಂಡ್ ಔಟ್ ಅನ್ನ ಮಾಡಬಹುದು. ಓಕೆ, ಯಾಸ್, ನೋಡ್ರಿ, simple present tense ಅನ್ನೋದು ಎಷ್ಟು ಈಸಿ ಐತಿ, ಹೌದಿಲ್ಲ? Simple present tense ಒಳಗೆ ಯಾವಾಗಿರ್ಲು ಹಿ ಮತ್ತು she, it ಬಂದಾಗ ಇಲ್ಲಿ verb plus S or ES ಪ್ರತ್ಯಯನ ಹಚ್ಬೇಕು. ಈಗ ರೈಟ್ ಅಂತ ಬಂದಾಗ ನಾವೇನ್ ಬರಿಬೇಕ್ರಿ? ರೈಟ್ಸ್ ಅಂತಕ್ಕಂಥದ್ದು. ಪ್ಲೇ ಅಂತ ಬಂದಾಗ ಪ್ಲೇಸ್ ಅಂತಕ್ಕಂಥದ್ದು. ಗೋ ಅಂತ ಬಂದಾಗ ಗೋಸ್ ಅಂತಕ್ಕಂಥದ್ದು. ES ಪ್ರತ್ಯಯ ಬಂತ ನೋಡ್ರಿ, ಹೌದಿಲ್ಲ? ಈ ತರನಾಗಿರ್ತಕ್ಕಂಥ ಬಳಸಿದ್ದಾದ್ರ ಸಿಂಪಲ್ ಆಗಿ subject verb V1 plus object ಇದ್ರ ನಮ್ದು simple present tense ಐತೆ ಅನ್ನೋದು ಈಸಿಯಾಗಿ ಏನ್ ಮಾಡ್ಬೋದು ನೀವು ಫೈಂಡ್ ಔಟ್ ಅನ್ನ ಮಾಡಬಹುದು. ಓಕೆ, ಎಸ್, ನೋಡ್ರಿ, ಯಾರ್ಯಾರ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಯಾಕಂದ್ರೆ ಇದು ಬೇಸ್ ಆಗ್ತೈತಿ. ಫುಲ್ ಬೇಸಿಕ್ ಇಂದ ಹೊಂಟಿರ್ತೀವಿ ನಾವು. ಬೇಸಿಕ್ ಆದಾಗ ಇಲ್ಲಿಂದ ನೀವು ಕಲ್ಕೊಂತ ಹೋದ್ರಿ ಅಂದ್ರೆ ನಿಮ್ಗೆ ಏನಾಗ್ಬಿಡ್ತಾವು, ಫುಲ್ ಈಸಿ ಆಗಿಬಿಡ್ತಾವ ಸೆಂಟೆನ್ಸ್ಗಳೆಲ್ಲಾನು ಈಸಿ ಆಗ್ತಾವ. ನಾನು ನಿಮ್ಗೆ ಹೇಳಿಲ್ಲ, I, we, you, he, she, it, they ಈ ತರ ಒಂದು ಚಾರ್ಟ್ ಹಾಕೊಂಡು ನೀವು ಪರ್ಟಿಕ್ಯುಲರ್ ಆಗಿ ಎಕ್ಸಾಂಪಲ್ಸ್ ಬಿಡಿಸ್ಕೊಂತ ಹೋದ್ರಂದ್ರ ಬಹಳ ಅಂದ್ರ ಬಹಳ ಈಸಿ ಆಗಿಬಿಡ್ತೈತಿ ನಿಮ್ಗೆ. ಹೌದ್ರಿ? ಈ simple present tense ಹೆಂಗೈತಿ ಏನೈತಿ ಅನ್ನೋದು ಗೊತ್ತಾತ್ಲ ನಿಮ್ಗ? ಓಕೆ, ಒಂದ ನಾನು ನಿಮ್ಗೆ ಒಂದು ಕ್ವಶನ್ ಕೊಡ್ತೀನಿ. ಈ ಕ್ವಶನ್ಗ ಯಾವ ತರನಾಗಿರ್ತಕ್ಕಂಥದನ್ನ ನಾ ನಿಮ್ಗೆ ಒಂದು ಹೋಮ್ವರ್ಕ್ ಟೈಪ್ ಅಂತ ತಗೊಳ್ರಿ ಇದನ್ನ. ಇದು ಹೋಮ್ವರ್ಕ್. HW ಅಂದ್ರೆ ಏನ? ಹೋಮ್ವರ್ಕ್. ಈಗ ನಾ ಏನ್ ಕೊಡ್ತೀನಿ ನಿಮ್ಗ? ಪ್ಲೇ ಅಂತ ಕೊಡ್ತೀನಿ. ಇನ್ನೊಂದ್ ಏನ್ ಕೊಡ್ತೀನಿ? ಗೋ ಅಂತಕ್ಕಂಥದನ್ನ ಕೊಡ್ತೀನಿ. ಇನ್ನೊಂದ್ ಏನ್ ಕೊಡ್ತೀನಿ? ಬೈ ಅಂತಕ್ಕಂಥದನ್ನ ಕೊಡ್ತೀನಿ. ಇನ್ನೊಂದ್ ಏನ್ ಕೊಡ್ತೀನಿ? ಬ್ರಿಂಗ್ ಅಂತಕ್ಕಂಥದನ್ನ ಕೊಡ್ತೀನಿ. ಇನ್ನೊಂದ್ ಏನ್ ಕೊಡ್ತೀನಿ? ಲುಕ್ ಅಂತಕ್ಕಂಥದನ್ನ ಕೊಡ್ತೀನಿ. ಇವು ಐದು ವರ್ಡ್ಸ್ ಅದಾವು. ಯಾರ್ಯಾರು ಸೀರಿಯಸ್ ಆಗಿ ಸ್ಟಡಿ ಮಾಡತ್ತಿರಲ್ಲ, ದಯವಿಟ್ಟು ನಾ ಯಾವ ಚಾರ್ಟ್ ಹಾಕಿಲ್ಲ ಆಗಲಿ, I, we, you, he, she, it, they, ಇವೆಲ್ಲಾಕು ಇವನ್ನೆಲ್ಲ ಇವೆಲ್ಲಾಕು ಇವನ್ನೊಂದ್ ಕಡೆ ಅಪ್ಲೈ ಮಾಡ್ಕೊಂತ ಎಕ್ಸಾಮ್ ಬುಕ್ ಮಾಡ್ರಿ. ಆ ಬುಕ್ ಒಳಗೆ ಒಂದೊಂದು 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 ಬರ್ಕೊಂತ ಹೋಗ್ರಿ ನೀವು. ನಾನು ಅಷ್ಟು ಟೆನ್ಸ್ ಹೇಳೋ ಮುಂದೆ, ಪ್ರತಿಯೊಂದು ಟೆನ್ಸ್ ಹೇಳೋ ಮುಂದೆ ಹೋಮ್ವರ್ಕ್ ಅನ್ನ ಕೊಡ್ತಿರ್ತೇನೆ. ಇದನ್ನ ಯಾರು ಮಾಡ್ತಿರಲ್ಲ, ನಿಮ್ಗೆ ಬಹಳ ಈಸಿ ಆಗಿಬಿಡ್ತೈತಿ. ನಿಮ್ಗೆ ಪಟ್ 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 ಪ್ರಾಕ್ಟೀಸ್ ಆಗಿಬಿಡ್ತೈತಿ. ಓಕೆ, ನೋಡ್ರಿ, ಯಾರು ಸ್ಕ್ರೀನ್ ಶಾಟ್ ತಗೊಳ್ಳೋರು ತಗೊಳ್ರಿ, ಇದು ಬರ್ಕೊಳ್ಳೋರು ಬರ್ಕೊಳ್ರಿ. ಈ ತರನಾಗಿರ್ತಕ್ಕಂಥ ಹೋಮ್ವರ್ಕ್ ಗಳು ನಿಮ್ಗ ಡೈಲಿ ಬರ್ತಿರ್ತಾವ. ಡೈಲಿ ನೀವು ಕುಂತು ಒಂದ್ ತಾಸ್ ಕುಂತ ಸಬ್ಜೆಕ್ಟ್ ಗೋಸ್ಕರ ಒಂದ್ ತಾಸ್ ತೆಗೆದಿಟ್ರೆ ಮಾತ್ರ ನೀವು ಇಂಗ್ಲಿಷ್ ಅನ್ನ ಪರ್ಫೆಕ್ಟ್ ಆಗ್ತೀರಿ. ನೀವು ಯಾವ್ದೋ ಬೇರೆ ಬ್ಯಾಕ್ ಗ್ರೌಂಡ್ ಇಂದ ಬಂದು, ಈ ಕನ್ನಡ ಬ್ಯಾಕ್ ಗ್ರೌಂಡ್ ಇಂದ ಬಂದಿರ್ಬೋದು, ಹಿಂದಿ ಬ್ಯಾಕ್ ಗ್ರೌಂಡ್ ಇಂದ ಬಂದಿರ್ಬೋದು, ಒಂದ್ ಕಾಸ ಸ್ಟ್ರಗಲ್ ಮಾಡೋದು, ಒಂದ್ ಸ್ವಲ್ಪ ಸ್ಟ್ರಗಲ್ ಮಾಡ್ಲೇಬೇಕಾಗ್ತದೆ. ಸ್ಟ್ರಗಲ್ ಮಾಡಿದಾಗ ಮಾತ್ರ ನಿಮ್ಗೆ ಏನಾಗ್ತದ, ನೀವು ವಿನ್ ಆರ್ ಲೂಸ್ ಅಂತಕ್ಕಂಥದ್ದು ಆಗ್ತದೆ. ಓಕೆ, ಎಸ್, ಇವುಗಳನ್ನ ಪರ್ಟಿಕ್ಯುಲರ್ ಆಗಿ ಕರೆಕ್ಟ್ ಆಗಿ ಏನ್ ಮಾಡ್ರಿ, ಸ್ಟಡಿ ಮಾಡ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಒಳಗೆ ಏನ್ ಮಾಡೋಣ ಅಂದ್ರ present continuous tense ಯಾವ ತರ ಐತೆ ಅಂತಕ್ಕಂಥದನ್ನ ನೋಡೋಣ ಅಂತ. Okay, thank you so much. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಆದಷ್ಟು ಜನರಿಗೆ ವಿಡಿಯೋವನ್ನ ಶೇರ್ ಮಾಡ್ರಿ. Thank you so much. Thank you, bye bye.